Hi friends, welcome back to Ck Gowda channel. ಇವತ್ತಿನ ರೆಸಿಪಿ ಏನಂದರೆ ದಿಢೀರಂತ ದೋಸೆ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಇವತ್ತು ಮಾರ್ನಿಂಗ್ ಎದ್ದು ದೋಸೆ ತಿನ್ನಬೇಕು ಅಂತ ಅನಿಸ್ತಿದ್ರೆ ಈ ದೋಸೆನ ಮಾಡ್ಕೋಬೋದು. ರಾತ್ರಿ ನೆನೆ ಹಾಕಿಲ್ವಲ್ಲ ಅಂತ ಕಷ್ಟಪಡೋ ಬದಲು ಇವಾಗ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಪಾತ್ರೆಯಲ್ಲಿ ಒಂದು ಉಪ್ಪಿಟ್ಟು ರವೆನೇ ತಗೊಂಡಿದ್ದೀನಿ, ಒಂದು ಅರ್ಧ ಕೆ ಜಿ. ನನಗೆ ಇಪ್ಪತ್ತು ದೋಸೆ ಬಂದಿದ್ದು, ನಿಮಗೆ ಎಷ್ಟು ಬೇಕು ಅಷ್ಟು ಹಾಕೋಬೋದು. ಇನ್ನು ಈ ರವೆನ ಸ್ವಲ್ಪ ನೆನೆಯೋ ಥರ ಬಿಡಬೇಕು. ಅದು ಯಾವ ಥರ ಅಂತ ನೋಡೋಣ ಬನ್ನಿ. ಸ್ವಲ್ಪ ಇದಕ್ಕೆ ಉಪ್ಪು, ಇನ್ನು ಸೋಡಾ ಪುಡಿ, ಸ್ವಲ್ಪ ಅಡುಗೆ ಸೋಡಾ, ಅದು ನೀಟಾಗಿ ನೆನೆಯುವಷ್ಟು ಮೊಸರು ಹಾಕ್ಕೊಳ್ಳಿ. ನಾನಿಲ್ಲಿ ಅರ್ಧ ಪ್ಯಾಕೆಟ್ ಮೊಸರು ಹಾಕ್ಕೊಂಡಿದ್ದೀನಿ, ನಿಮಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ತಿರುಗಿಸಿ ನೋಡಿದ್ರೆ ಗೊತ್ತಾಗುತ್ತೆ. ಪೂರ್ತಿ ಈ ಥರ ನೀಟಾಗಿ ಕಲಿಸ್ಕೋಬೇಕು. ಇನ್ನು ಸ್ವಲ್ಪ ಗಟ್ಟಿ ಆಯಿತು ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೋದು. ಇನ್ನು ನೀಟಾಗಿ ನೆನೆಯೋಕ್ಕೆ ಬಿಡಿ, ಒಂದು ಅರ್ಧ ಗಂಟೆ ತೆಗೆದಿಟ್ಟು ಅದನ್ನು ತೆಗೆದು ನೋಡಿದ ತಕ್ಷಣ ನೀಟಾಗಿ ನೆಂದಿರಬೇಕು. ಅದು ಒಂದು ಸ್ವಲ್ಪನೂ ರವೆ ಕೂಡ ಇದಾಗಿರಬಾರ್ದು, ಪೂರ್ತಿಯಾಗಿ ಹರಳ್ಕೊಂಡು ನೀಟಾಗಿ ಚೆನ್ನಾಗಿ ಬಂದಿರಬೇಕು. ಆ ನಂತರ ನೋಡಿ, ಅದಕ್ಕೆ ನಾನಿಲ್ಲಿ ಸ್ವಲ್ಪ ಕ್ಯಾರೆಟು, ಕೊತ್ತಂಬರಿ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಸ್ವಲ್ಪ ಕುಯ್ದು ಹಾಕಿದ್ದೀನಿ. ನೀವು ಏನು ಬೇಕಾದರೂ ಹಾಕ್ಕೋಬೋದು. ಇನ್ನು ಒಂದೆರಡು ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ ಅದಕ್ಕೆ. ಇನ್ನೊಂದು ವಾಟ್ರ್ ಹಾಕ್ಕೊಂಡು ಇನ್ನು ದೋಸೆ ಬ್ಯಾಟರ್ ಯಾವ ಥರ ಇರುತ್ತೆ ಇನ್ನು ಅಷ್ಟು ನೀರು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳಿ. ನಾನಿಲ್ಲಿ ಕಲಿಸ್ಕೊಂಡಿದ್ದೀನಿ ನೋಡಿ. ಅಷ್ಟು ಎಷ್ಟು ಜಾಸ್ತಿ ನೀರು ಹಾಕಿದ್ರೆ ತುಂಬಾ ತೆಳ್ಳಗಾಗೋಗುತ್ತೆ, ದೋಸೆ ನೀಟಾಗಿ ಬರಲ್ಲ. ಸ್ವಲ್ಪ ಗಟ್ ಗಟ್ಟಿನೂ ಇರಬಾರ್ದು, ತುಂಬ ತೆಳ್ಳನೂ ಇರಬಾರ್ದು, ಮೀಡಿಯಮಾಗಿ ಹಾಕ್ಕೊಳ್ಳಿ ನೋಡಿಕೊಂಡು. ಇನ್ನು ಕಲಸಿದ್ದೆಲ್ಲ ಆದಮೇಲೆ ಒಲೆ ಮೇಲೆ ಹಂಚಿಟ್ಕೊಂಡಿದ್ದೀನಿ. ಬಿಸಿ ಆದಮೇಲೆ ಒಂದು ದೋಸೆ ಹಾಕ್ತಾಯಿದ್ದೀನಿ ನೋಡಿ. ಈಗ ನಿಜ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಈ ಥರ, ನಿಮಗೆ ಕೂಡ ಈಸಿ ಆಗುತ್ತೆ, ದಿಢೀರಂತ ಆಗೋಗುತ್ತೆ, ದೋಸೆನೂ ಕೂಡ ಸಾಫ್ಟಾಗಿ ಬರುತ್ತೆ ನೋಡಿ. ಚೂ ಚೂರು ಕೂಡ ಅರ್ಧೋಗಲ್ಲ. ಏನಾದರೂ ಬರಲ್ಲ ಅಂತ ಯೋಚನೆ ಮಾಡ್ತಿದ್ರೆ ನೋಡಿ ಯಾವ ಥರ ಬಂತು. ನಿಜ ತುಂಬ ಚೆನ್ನಾಗಿ ಬಂದಿತ್ತು. ಇನ್ನು ಬೇಗ ಕೂಡ ಆಗೋಗುತ್ತೆ. ನಿಮಗೆ ಈಸಿ ರೆಸಿಪಿ ಅಂದರೆ ಇದನ್ನು ಒಂದು ಸಲ ಮಾಡಿ ನೋಡಿ. ಮಕ್ಕಳು ಬೆಳಗ್ಗೆನೇ ಎದ್ದು ದೋಸೆ ಬೇಕು ಅಂತ ಕೇಳಿದಾಗ ಈ ಈಸಿ ರೆಸಿಪಿನ ಮಾಡ್ಕೋಬೋದು ನೀವು. ಇನ್ನು ಮೊದಲೇ ಅಕ್ಕಿ ನೆನೆ ಹಾಕಿಲ್ಲ ಅದು ಇದು ಅನ್ನೋದಕ್ಕಿಂತ ಇದು ಬೆಳಗ್ಗೆನೇ ಎದ್ದು ಮಾಡೋ ರೆಸಿಪಿ ತುಂಬಾ ಈಸಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಇದನ್ನು ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಒಂದು ಸಲ ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತ.
You know.
I, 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 I begin to.
ಇನ್ನು ಈಗ ಇವಾಗ ಒಂದು ಚಟ್ನಿ ಮಾಡ್ಕೊಳ್ಳೋಣ ಬನ್ನಿ. ಒಂದು ಜಾರ್ ಇಟ್ಕೊಂಡು ಅದಕ್ಕೆ ಒಂದು ಆರು ಟೊಮೊಟೊ ಕೊಯ್ದು ಹಾಕ್ಕೊಂಡಿದ್ದೀನಿ, ಒಂದು ಹತ್ತು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಖಾರ ಬೇಕು ಅಂದರೆ ಹಸಿರು ಮೆಣಸಿನ್ಕಾಯಿ ಕೂಡ ಹಾಕೋಬೋದು. ನಾನಿಲ್ಲಿ ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಒಂದೆರಡು. ಆ ನಂತರ ಸ್ವಲ್ಪ ಖಾರ ಪುಡಿ, ಒಂದು ಸ್ಪೂನ್ ಖಾರ ಪುಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಇನ್ನು ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ ಒಂದು ಸ್ಪೂನು. ಇನ್ನು ಅದೆಲ್ಲ ಆದಮೇಲೆ ಕೊತ್ತಂಬರಿ ಸೊಪ್ಪಿದ್ರೆ ಹಾಕೋಬೋದು, ನನ್ನ ಹತ್ರ ಇರಲಿಲ್ಲ, ಹಾಕ್ಕೊಂಡಿಲ್ಲ. ಇವಾಗ ಸ್ವಲ್ಪನೂ ನೀರು ಹಾಕ್ತಲೇ ನೀಟಾಗಿ ರುಬ್ಕೊಳ್ಳಿ, ನುಣ್ಣಗಾಗಬೇಕು ಆ ಥರ. ನೀರು ಹಾಕಿದ್ರೆ ತುಂಬಾ ತೆಳ್ಳಗಾಗೋಗುತ್ತೆ ಆ ಥರ. ಟೊಮೊಟೊದಲ್ಲೇ ನೀರಿರೋದ್ರಿಂದ ನೀರು ಹಾಕ್ತಲೇ ರುಬ್ಕೊಳ್ಳಿ. ಇನ್ನು ಈಗ ಒಲೆ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಜೀರಿಗೆ ಸ್ವಲ್ಪ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ ಸ್ವಲ್ಪ. ಅದೆಲ್ಲ ಹಾಕಿದ್ಮೇಲೆ ಒಂದು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ, ಅದನ್ನು ಹಾಕ್ಕೊಂಡು ನೀಟಾಗಿ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದ ನಂತರ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲಾನ ಹಾಕ್ಕೊಂಡು ಟೊಮೊಟೊನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇನ್ನು ಇದನ್ನು ನೀಟಾಗಿ ಕುದಿಸ್ಕೊಳ್ಳಿ. ಎಲ್ಲದನ್ನೂ ಹಾಕ್ಕೊಂಡು ಮಿಕ್ಸಿನ ತೊಳೆದು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿನೂ ಹಾಕೊಳಕ್ಕೆ ಹೋಗ್ಬೇಡಿ, ತುಂಬ ತೆಳ್ಳಗಾಗುತ್ತೆ. ಇನ್ನು ಇದಕ್ಕೆ ಕಾಯಿ ತುರಿನ ಮಿಕ್ಸ್ ಮಾಡ್ಕೋಬೋದು ನೀವು. ನಾನಿಲ್ಲಿ ಕಾಯಿ ತುರಿನ ಆ್ಯಡ್ ಮಾಡಿಲ್ಲ, ಆಪ್ಷನಲ್ ಅದು. ಕಾಯಿ ತುರಿ ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಬಿಡ್ಬೋದು. ಇನ್ನು ಲಾಸ್ಟಲ್ಲಿ ನೀಟಾಗಿ ಕುದಿಸ್ಕೊಂಡು ಎಣ್ಣೆ ಬರೋ ತನಕ ಮೇಲೆ ನೀಟಾಗಿ ಕುದಿಸ್ಕೊಳ್ಳಿ. ಇನ್ನು ಎರಡು ರೆಸಿಪಿನೂ ಈಸಿಯಾಗಿ ಮಾಡ್ಕೊಳೋದನ್ನ ತೋರಿಸಿದ್ದೀನಿ. ಈ ರೆಸಿಪಿ ಎರಡು ಕೂಡ ಇಷ್ಟ ಆಗಿದ್ದರೆ ನಿಮಗೆ ಒಂದು ಸ್ವಲ್ಪ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳೋದ ಮರಿಬೇಡಿ. ಇದೇ ಥರ ವೀಡಿಯೋಸ್ ಬರ್ತಾ ಇರುತ್ತೆ.